ನಟ ಚಿಕ್ಕಣ್ಣ ಅವರ ಮದುವೆ ಫಿಕ್ಸ್ ಆಗಿದೆ. ಅವರ ಜೊತೆ ಮದುವೆಯಂತೆ, ಇವರ ಜೊತೆ ಓಡಾಟವಂತೆ ಎಂಬ ಸುದ್ದಿಗಳಿಗೆ ತಮ್ಮ ಎಂದಿನ ಶೈಲಿಯಲ್ಲಿಯೇ ನಕ್ಕು ಹೋಗ್ತಾ ಇದ್ದ ಚಿಕ್ಕಣ್ಣ ಈಗ ಗೃಹಸ್ಥನಾಗೋದಕ್ಕೆ ರೆಡಿಯಾಗಿದ್ದಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಯುವತಿ ಪಾವನ ಚಿಕ್ಕಣ್ಣ ಮದುವೆಯಾಗ್ತಿರೋ ಹುಡುಗಿ. ಇತ್ತೀಚೆಗೆ ಚಿಕ್ಕಣ್ಣ ಅವರ ಹುಟ್ಟುಹಬ್ಬದಲ್ಲಿ ಕಾಣಿಸಿಕೊಂಡಿದ್ದ ಪಾವನ ಅವರ ಬಗ್ಗೆ ಕುತೂಹಲವಂತೂ ಮೂಡಿತ್ತು. ಪಾವನ ಅವರಿಗೂ ಸಿನಿಮಾ ರಂಗಕ್ಕೂ ಸಂಬಂಧ ಇಲ್ಲ. ಅವರು ಉದ್ಯಮಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ದಾರೆ. ನಿಶ್ಚಿತಾರ್ಥ, ಮದುವೆ ದಿನಾಂಕ ನಿಗದಿಯಾಗಿಲ್ಲ. ಅದರಲ್ಲೂ ಅನುಶ್ರೀ ಮತ್ತು ಚಿಕ್ಕಣ್ಣ ಯಾವುದೋ ಶೋನಲ್ಲಿ ಸ್ಟೇಜ್ ಮೇಲೆ ಮಾಡಿದ್ದ ಪ್ರಪೋಸಲ್ ಡ್ರಾಮಾವನ್ನೇ ಸೀರಿಯಸ್ ಆಗಿ ತಗೊಂಡಿದ್ದ ಅಭಿಮಾನಿಗಳು ಅನುಶ್ರೀ ಮತ್ತು ಚಿಕ್ಕಣ್ಣ ಮದುವೆ ಗ್ಯಾರಂಟಿ ಅಂತಾನೆ ಕಾಡ್ತಾ ಇದ್ರು. ಅದು ಸುಳ್ಳು ಅಂದ್ರೂ ಜನ ಬಿಡ್ತಿರ್ಲಿಲ್ಲ. ಈಗ ಅನುಶ್ರೀ ಮದುವೆ ಬೆನ್ನಲ್ಲೇ ಚಿಕ್ಕಣ್ಣ ಕೂಡ ಮದುವೆ ಆಗ್ತಿರೋದಕ್ಕೂ ಜನ ಕಿಂಡಲ್ ಮಾಡ್ತಿದ್ದಾರೆ. ಚಿಕ್ಕಣ್ಣ ಕಾಮಿಡಿ ಶೋಗಳ ಮೂಲಕ ಬೆಳಕಿಗೆ ಬಂದ ಪ್ರತಿಭೆ. ಗಾರೆ ಕೆಲಸ ಮಾಡ್ತಿದ್ದ ಚಿಕ್ಕಣ್ಣ ಅವರಿಗೆ ಯಶ್ ಅವರ ಜೊತೆಗಿನ ಕಿರಾತಕ, ರಾಜ ಹುಲಿ ಚಿತ್ರಗಳು ಖ್ಯಾತಿ ತಂದುಕೊಟ್ವು. ನಂತರ ಕನ್ನಡದ ಬಹುತೇಕ ಸ್ಟಾರ್ ಹೀರೋಗಳ ಜೊತೆ ಕಾಮಿಡಿ ಪಾತ್ರದಲ್ಲಿ ನಟಿಸಿದ್ದ ಚಿಕ್ಕಣ್ಣ ಅವರನ್ನ ಚಿತ್ರರಂಗ ಉಪಾಧ್ಯಕ್ಷ ಎಂದೇ ಗುರುತಿಸುತ್ತೆ. ಶರಣ್ ಜೊತೆ ಅಧ್ಯಕ್ಷ ಚಿತ್ರದಲ್ಲಿ ದೊಡ್ಡ ರೋಲ್ ಸಿಕ್ಕು ನಂತರ ಉಪಾಧ್ಯಕ್ಷ ಸಿನಿಮಾಗೆ ಹೀರೋ ಕೂಡ ಆದವರು ಚಿಕ್ಕಣ್ಣ. ಇತ್ತೀಚೆಗೆ ಚಿಕ್ಕಣ್ಣ ಹೀರೋ ಆಗಿರುವ ಇನ್ನೊಂದು ಸಿನಿಮಾ ಸೆಟ್ಟೇರುತ್ತಿದೆ. ಇತ್ತ ಉಪಾಧ್ಯಕ್ಷರ ಬಾಳಿಗೆ ಅಧ್ಯಕ್ಷೆ ಬಂದಿದ್ದಾರೆ.